ಹಾಯ್ ಎಲ್ಲರಿಗೂ ನಮಸ್ಕಾರ. ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡ್ತಿರೋರಿಗೆ ನಾನು ಇವತ್ತು ಬೆಸ್ಟ್ ಪ್ಲೇಸ್ ತೋರಿಸ್ತೀನಿ. ಆ್ಯಕ್ಚುಲಿ ನೀವು ಇದು ಮಾರ್ನಿಂಗ್ ಹೋಗಿ ಈವ್ನಿಂಗ್ ರಿಟರ್ನ್ ಬರ್ಬೋದು. ಒನ್ ಡೇಲಿ ನೀವು ಇನ್ನೂ ಸಣ್ಣ ಪುಟ್ಟ ಪ್ಲೇಸಸ್ ಏನಿದೆ ನಿಯರ್ ಮಡಿಕೇರಿಯಲ್ಲಿ ಕವರ್ ಮಾಡಿಕೊಂಡೇ ಬರ್ಬೋದು. ನೀವು ಕುಶಾಲನಗರ ಬಿಟ್ಟು ಎಂಟ್ರಿ ಆಗ್ತಿದ್ದೀರಾ ಮಡಿಕೇರಿಗೆ ಅಂದಾಗಲೇ ಈ ಥರ ಘಾಟ್ ಸೆಕ್ಷನಲ್ಲಿ ಸ್ಟಾರ್ಟ್ ಆಗುತ್ತೆ. ನೀವು ಎಲ್ಲಿ ನೋಡಿದ್ರು ಫುಲ್ ಮರಗಳು, ಗಿಡಗಳು, ಫುಲ್ ಗ್ರೀನೇ ಇರುತ್ತೆ. ತುಂಬ ಚೆನ್ನಾಗಿದೆ. ಪೊಲ್ಯೂಷನ್ ಅಷ್ಟೇ ನಿಮಗೆ ಇಲ್ಲಿ ಹೋದರೆ ನಿಮಗೆ ಫ್ರೆಶ್ ಏರ್ ಗಾಳಿ ಸಿಗ್ತಾ ಇರುತ್ತೆ. ನೀವು ಕುಶಾಲನಗರ ಬಿಟ್ಟು ಎಂಟ್ರಿ ಆಗ್ತಿದ್ದೀರಾ ಅಂದಾಗಲೇ ಸ್ಟಾರ್ಟ್ ಆಗುತ್ತೆ. ರಬ್ಬರ್ ಮರ ಇರ್ಬೋದು, ಈ ಥರದ್ದೆಲ್ಲ ನೇಚರ್ ನೋಡೋದಕ್ಕೇ ತುಂಬ ಚೆನ್ನಾಗಿದೆ ಮಡಿಕೇರಿಲಂತೂ. ನಾವು ಮಡಿಕೇರಿಗೆ ಹೋಗಿದ್ದು ಫ್ರೆಂಡ್ ಮನೆಗೆ ಅಂತ. ಸೊ ಹಾಗೇ ಬರ್ತಾ ತಲಕಾವೇರಿ ಪ್ಲೇಸ್ ನೋಡ್ಕೊಂಡು ಬಂದಿದ್ದು ರಿಟರ್ನ್ ಬರಬೇಕಂದ್ರೆ. ಮಡಿಕೇರಿಲಿ ಆಲ್ಮೋಸ್ಟ್ ಎಲ್ಲ ಹೋಮ್ ಸ್ಟೇ ಇರ್ಬೋದು, ಎಲ್ಲ ಫುಲ್ ಡೌನ್ ಇರುತ್ತೆ, ಎಲ್ಲ ಅಪ್ ಇರುತ್ತೆ. ನೀವು ತುಂಬ ಹೋಮ್ ಸ್ಟೇ ನೋಡಿರ್ತೀರ. ಇಲ್ಲಿ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇರೋದು. ಸೊ ಫ್ರೆಂಡ್ ಮನೆ ಇಲ್ಲಿ ತೋರಿಸ್ತಾ ಇರೋ ಥರ ಫುಲ್ ಡೌನಲ್ಲಿತ್ತು. ಮನೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಮಳೆ ಬರ್ತಾನೆ ಇರುತ್ತೆ. ವೆದರ್ ಅಂತೂ ಫುಲ್ ಕೋಲ್ಡ್ ಇರುತ್ತೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ. ಮಳೆ ಬಿದ್ದು ಬಿದ್ದು ನೋಡಿ ಇಂಚೆಲ್ಲ ಯಾವ ಥರ ಗ್ರೀನ್ ಗ್ರೀನ್ ಪಾಚಿ ಥರ ಆಗಿದೆ, ನೋಡೋದಕ್ಕೇ ಚಂದ ಮಡಿಕೇರಿ ಅಂತೂ. ನಾವು ತಲಕಾವೇರಿಗೆ ಹೋಗಿದ್ದು ಮಧ್ಯಾಹ್ನ 1:30 ಆಗಿತ್ತು ನಾವು ದೇವಸ್ಥಾನ ರೀಚ್ ಆದಾಗ. ನಾವು ಮಡಿಕೇರಿಯಿಂದನೇ ಭಾಗಮಂಡಲದಿಂದ ನೆಕ್ಸ್ಟು ತಲಕಾವೇರಿಗೆ ಒಂದು 45 ಕಿಲೋಮೀಟರ್ ಇರ್ಬೋದು. ಮಡಿಕೇರಿಯಿಂದ ತಲಕಾವೇರಿಗೆ 45 ಕಿಲೋಮೀಟ್ರ್ ಇದೆ. ನಾವು ಮಧ್ಯಾಹ್ನ ಒಂದು 1:30ಗೆ ದೇವಸ್ಥಾನದಲ್ಲಿದ್ವಿ. ಬಟ್ ಅದೇ ಟೈಮ್ಗೆ ದೇವಸ್ಥಾನ ಕ್ಲೋಸ್ ಆಗಿತ್ತು, 1:30 ಕ್ಲೋಸ್ ಇತ್ತು. ಮತ್ತು 2 ಓ ಕ್ಲಾಕ್ಗೆ ಓಪನ್ ಆಗಿದ್ದು. ಸೊ ಟೈಮಿಂಗ್ಸ್ ನೋಡ್ಕೊಂಡು ಹೋಗಿ, ಯಾಕಂದರೆ ಅಲ್ಲಿ ಹೋಗಿ ವೆಯ್ಟ್ ಮಾಡಬೇಕು. ಕೆಲವೊಂದು ಸತಿ ದರ್ಶನ ಸಿಗಲ್ಲ. ನಾವು ಸೆಕೆಂಡ್ ಟೈಮ್ ಹೋಗ್ತಿರೋದು, ಫಸ್ಟ್ ಟೈಮ್ ಹೋದಾಗ್ಲೂ ಕ್ಲೋಸ್. ತಲಕಾವೇರಿಗೆ ಹೋಗ್ಬೇಕಾದ್ರೆ ಒಂದ್ಸಲ ಟೈಮಿಂಗ್ಸ್ ಚೆಕ್ ಮಾಡ್ಕೊಂಡೇ ಹೋಗಿ. ನಾವು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ಫಸ್ಟ್ ಟೈಮ್ ನಮಗೆ ಅದು ದೇವಸ್ಥಾನನೇ ಎಂಟ್ರಿನೇ ಇರಲಿಲ್ಲ, ಫುಲ್ ಕ್ಲೋಸ್ ಮಾಡಿದರು. ನೋಡಿ, ನಾವು 1:30ಗೆ ಹೋಗಿದಾಗ ಎಷ್ಟು ಹಿಮ ಬರ್ತಿದೆ ಅಂತಂದರೆ ದೇವಸ್ಥಾನನೇ ಕಾಣಿಸ್ತಿರ್ಲಿಲ್ಲ, ಅಷ್ಟು ಕವರ್ ಆಗಿತ್ತು. ಇನ್ನು ನೀವು ಮಾರ್ನಿಂಗ್ ಒಂದು 9 to 10 o'clock ಇತ್ತಂದರೆ ನಿಮ್ಮ ಫೇಸೇ ಕಾಣಿಸಲ್ಲ, ಅಷ್ಟು ಹಿಮದಿಂದ ನೀವು ಕವರ್ ಆಗಿರ್ತೀರ. ಮಧ್ಯಾಹ್ನ 1-2:30ಗೆ ಇಷ್ಟು ಹಿಮ ಇದೆ ಅಂದರೆ ಇನ್ನು ಬೆಳಗ್ಗೆ ಹೆಂಗಿರ್ಬೋದು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಅಲ್ವಾ. ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ. ನೀವು ಮಾಲ್ಡೀವ್ಸ್ಗೆ ಹೋದಷ್ಟೇ ಫೀಲ್ ಅನಿಸುತ್ತೆ ಇಲ್ಲಿ ಈ ಪ್ಲೇಸಲ್ಲಂತೂ. ಮತ್ತು ದೇವಸ್ಥಾನ ಹಿಂಭಾಗ ಮರ ಇರ್ಬೋದು, ಮರನೂ ಕೂಡ ಫುಲ್ ಗ್ರೀನಲ್ಲೆಲ್ಲ ಪಾಚಿ ಕಟ್ಟಿದೆ. ನೀವು ಅದನ್ನು ನೋಡೋದಕ್ಕೇ ಚಂದ, ಫೀಲ್ ಮಾಡಬೇಕದು ಕಣ್ಣಲ್ಲಿ, ಅವಾಗ ತುಂಬಾ ಚೆನ್ನಾಗಿದೆ. ಮತ್ತು ಈ ದೇವಸ್ಥಾನದಲ್ಲಿ ಡ್ರೆಸ್ ಕೋಡ್ ಇದೆ ಮೇಯ್ನು. ಈಗ ಎಷ್ಟೊಂದು ಜನ ಗೊತ್ತಿರಲ್ಲ ಅನ್ಕೋತೀನಿ. ಡ್ರೆಸ್ ಕೋಡ್ ತುಂಬ ಇಂಪಾರ್ಟೆಂಟ್, ಇಲ್ಲಾಂದರೆ ನಿಮಗೆ ದೇವಸ್ಥಾನಕ್ಕೆ ಅಲೋ ಮಾಡಲ್ಲ. ಸ್ಲೀವ್ಲೆಸ್ಸು ಮತ್ತು ಜೀನ್ಸ್ ಟಾಪ್ ಇತ್ತಂದರೆ ಅಲೋ ಮಾಡಲ್ಲ. ನೀವು ಇನ್ ಕೇಸ್ ಸ್ಲೀವ್ಲೆಸ್ ಹಾಕಿದ್ದೀರ ಡ್ರೆಸ್ ಅಂದ್ರೂ ಮೇಲೆ ಯಾವ್ದಾದ್ರು ಶಾಲ್ ಇಲ್ಲಾಂದರೆ ದುಪ್ಪಟ್ಟ ಕವರ್ ಮಾಡಿಕೊಂಡೇ ಹೋಗಬೇಕು, ಇಲ್ಲಾಂದರೆ ನಿಮಗೆ ದರ್ಶನಕ್ಕೆ ಬಿಡಲ್ಲ. ಸೊ ದರ್ಶನ ಮುಗಿಸ್ಕೊಂಡು ನೀವು ದರ್ಶನಕ್ಕೆ ಬೇಕಾದ್ರೆ ಕುಂಕುಮಾರ್ಚನೆ ಮತ್ತು ಸ್ಪೆಷಲಾಗಿ ಏನಾದ್ರು ಪೂಜೆ ಮಾಡಿಸಿದ್ರೆ ಕೌಂಟ್ರ್ ಇರುತ್ತೆ, ಅಲ್ಲೇ ಟಿಕೆಟ್ ತೊಗೊಂಡೋಗಿ ನಿಮಗೆ ಪೂಜೆನೂ ಕೂಡ ಅಲ್ಲೇ ಮಾಡಿಕೊಡ್ತಾರೆ. ಅದಾದಮೇಲೆ ನೀವು ಕಾವೇರಿದು ಉಗಮ ಸ್ಥಾನ ನೋಡ್ಕೊಂಡು ಅದು ನೀರು ಎಲ್ಲಿಂದ ಸ್ಟೋರ್ ಆಗಿ ಆಚೆ ಬರುತ್ತೆ ಅಂತಲೂ ಅಲ್ಲೇ ನೋಡ್ಬೋದು ನೀವು. ಬಸವನ ಬಾಯಿಯಿಂದ ಆಚೆ ಬರ್ತಿರುತ್ತೆ, ನೀವು ಅದನ್ನು ಕೂಡ ಫೀಲ್ ಮಾಡ್ಬೋದು ಅಲ್ಲೇ. ಅಲ್ಲಿ ನೇಚರ್ ಅಂತೂ ನಿಜವಾಗ್ಲೂ ಅದನ್ನು ಕಣ್ಣಲ್ಲಿ ನೋಡಿದಾಗ್ಲೇ ಫೀಲ್ ಗೊತ್ತಾಗೋದು. ಮಧ್ಯಾಹ್ನ ಆಗಿದ್ರೂ ಹಿಮ ನೋಡಿ ಹಿಂಗೆ ಬರ್ತಾನೆ ಇದೆ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತೂ. ಒಂದು ಸಲನಾದರೂ ಹೋಗಿ ಬನ್ನಿ ಈ ಪ್ಲೇಸ್ಗೆ.
ಎಲ್ಲೋ ಮಳೆಯಾಗಿದೆ, ಎಲ್ಲೇ ಒಲಸೊಂದು ಬೀಳು ಮೋಹವ ಕೇವಲ ಮಾತಿನಲ್ಲಿ ಹೇಳಲು ಬರಬಹುದೇ?